ಧರ್ಮಗ್ರಂಥ ಆಗ್ಬೇಕು. ಆ ಸಂವಿಧಾನದ ಕಾರಣದಿಂದ ಇವತ್ತು ನಾವು ಸಮಾನತೆಯನ್ನು ಸಾಧಿಸಕ್ಕಾಗಿದೆ. ನಾವು ಕೂಡ ಆತ್ಮವಿಶ್ವಾಸದಿಂದ, ಸ್ವಾಭಿಮಾನದಿಂದ ತಲೆ ಎತ್ತಿ ನಾವು ಸಂಘಟನೆ ಮಾಡೋದಕ್ಕೆ ಸಾಧ್ಯ ಆಗಿದೆ, ನಮ್ಮ ಹಕ್ಕುಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಸಂವಿಧಾನದ ಬಗ್ಗೆ ನಾವು ಯಾವಾಗಲೂ ಗೌರವ ಇಟ್ಕೋಬೇಕು, ಅದನ್ನು ರಕ್ಷಿಸುವಂತ ಕೆಲಸ ಮಾಡಬೇಕು. ಆದ್ರೆ ಈ ಸಂವಿಧಾನದಲ್ಲಿರುವಂತಹ ಮುಖ್ಯ ಲಕ್ಷಣ ಏನಪ್ಪಾ ಅಂತಂದ್ರೆ ಜಾತ್ಯತೀತ ತತ್ವ. ಯಾವತ್ತೂ ಒಂದು ದೇಶ ಜಾತ್ಯತೀತತೆನ ಬಿಟ್ಟು ಒಂದು ಧರ್ಮದ ಹಿಂದೆ ಹೋಗುತ್ತೆ, ಧರ್ಮದ ರಾಷ್ಟ್ರವಾಗಿ ಕೊಡಕ್ ಹೊರಡುತ್ತೆ, ಆಗ ಆ ದೇಶ ಖಂಡಿತ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗ ಆಗೋದಿಲ್ಲ. ಸಂವಿಧಾನ ಕರ್ತಗಳಾದಂತಹ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ನಮ್ಮ ದೇಶ ಏನಾದ್ರೂ ಹಿಂದೂ ರಾಷ್ಟ್ರ ಆಗ್ಬಿಟ್ರೆ ಅದಕ್ಕಿಂತ ದೊಡ್ಡದಾದ ಅಪಾಯ ಈ ದೇಶಕ್ಕೆ ಯಾವುದೂ ಇಲ್ಲ ಅಂತ. ಇವತ್ತು ನಮ್ಮ ನೆರೆ ರಾಷ್ಟ್ರಗಳನ್ನೇ ನೋಡಿ, ಪಾಕಿಸ್ತಾನ ಇರಬಹುದು, ಅಫ್ಘಾನಿಸ್ತಾನ ಇರಬಹುದು, ಇರಾನ್ ಇರಬಹುದು, ಅಲ್ಲೆಲ್ಲ ಏನಾಗಿದೆ, ಧರ್ಮದ ಹೆಸರಲ್ಲಿ ರಾಷ್ಟ್ರನ ಅವರು ಸ್ಥಾಪನೆ ಮಾಡಿದ್ರಿಂದ, ಧರ್ಮದ ಹೆಸರಲ್ಲಿ ರಾಷ್ಟ್ರ ನಡೆಸೋದ್ರಿಂದ ಅವರು ಸಂಪೂರ್ಣವಾಗಿ ಸರ್ವಾಧಿಕಾರಿತ್ವಕ್ಕೆ ಹೊರಡ್ಬೇಕಾಯಿತು, ದೇಶ ವಿನಾಶ ಸ್ಥಿತಿಗೆ ಹೋಯ್ತು, ಮತ್ತೆ ಅಲ್ಲಿನ ಜನರು ತಮ್ಮ ಹಕ್ಕುಗಳನ್ನ ಕಳ್ಕೋಬೇಕಾಯ್ತು, ಆ ಸಂಪೂರ್ಣವಾಗಿ ಸರ್ವಾಧಿಕಾರಕ್ಕೆ ಒಳಪಡಬೇಕಾಯ್ತು. ಸೊ ಹಾಗಾಗಿ ಯಾವ್ದಾದ್ರು ಒಂದು ದೇಶ ಜಾತ್ಯತೀತ ತತ್ವನ ಬಿಟ್ಟು ಧರ್ಮದ ಹಿಂದೆ ಹೋದ್ರೆ ಆ ದೇಶಕ್ಕೆ ಯಾವತ್ತೂ ಕೂಡ ಒಳ್ಳೇದಾಗೋದಿಲ್ಲ. ಇತಿಹಾಸದಿಂದ ನಾವು ಕಲಿಬೇಕು. ಇತಿಹಾಸದಿಂದ ಪಾಠನ ಮರೆತ್ರೆ ನಾವು ಉಜ್ವಲವಾದಂತ ಭವಿಷ್ಯನ, ಒಳ್ಳೆ ದೇಶನ ಕಟ್ಟೋದಕ್ಕಾಗೋದಿಲ್ಲ, ಒಳ್ಳೆ ಸಮಾಜನ ಕಟ್ಟೋದಕ್ಕಾಗೋದಿಲ್ಲ. ಹಾಗಾಗಿ ಇತಿಹಾಸ ನಮ್ಗೆ ಕಲಿಸಿರೋ ಪಾಠದ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು. ನಮ್ಮ ದೇಶದಲ್ಲೂ ಕೂಡ ಆ ಜಾತ್ಯತೀತ ತತ್ವನ ನಾವು ಪಾಲಿಸ್ಬೇಕಾಗತ್ತೆ. ಆದ್ರೆ ಇವತ್ತು ಆ ಜಾತ್ಯತೀತ ತತ್ವಕ್ಕೆ ಇವತ್ತು ಆ ಒಂದ್ ರೀತಿಯ ಅಪಾಯ ಈಗಿನ ಆಡಳಿತ ಪಕ್ಷದವರಾದಂತಹ ಬಿಜೆಪಿಯಿಂದ ಮತ್ತೆ ಆ ಒಂದು ಪಕ್ಷದ ಮಾತೃ ಸಂಸ್ಥೆಗಳಾದಂತಹ, ಧಾರ್ಮಿಕ ಸಂಸ್ಥೆಗಳಾದಂತಹ ಆರ್ ಎಸ್ ಎಸ್ ಅವರಿಂದ ನಮ್ಮ ದೇಶಕ್ಕೆ ಉಂಟಾಗಿದೆ. ಅವ್ರು ಏನ್ ಮಾಡ್ತಿದ್ದಾರೆ ಇವತ್ತು, ಮತ್ತೆ ದೇಶನ ಹಿಂದೂ ರಾಷ್ಟ್ರ ಮಾಡ್ಬೇಕು ಅಂತೇಳಿ ಹೊರಡ್ತಾ ಇದ್ದಾರೆ. ಆದ್ರೆ ನಾವು ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಅದಕ್ಕೆ ಅವಕಾಶ ಮಾಡ್ಕೊಟ್ರೆ ನಮ್ಮ ದೇಶ ಕೂಡ ಪಾಕಿಸ್ತಾನ, ಅಫ್ಘಾನಿಸ್ತಾನಗಳ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾವ ಪಕ್ಷ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾರೋ ಅವ್ರ ಬಗ್ಗೆ ನಾವು ಹುಷಾರಾಗಿರ್ಬೇಕು. ಯಾಕೆ ಅಂತಂದ್ರೆ ಧರ್ಮದ ಹೆಸರು ಹೇಳಿದ ತಕ್ಷಣ ಜನ ಏನಾಗ್ತಾರೆ, ಭಾವುಕರಾಗ್ಬಿಡ್ತಾರೆ. ನಿಜವಾಗ್ಲೂ ಸಮಾಜದಲ್ಲಿ ಇರುವಂತ ಸಮಸ್ಯೆಗಳನ್ನ ಮರೆತು ಧರ್ಮದಿಂದ ಹೊರಟೋಗ್ಬಿಡ್ತಾರೆ. ನಿಜವಾಗ್ಲೂ ಸಮಸ್ಯೆ ಇರೋದೇನು ನಮ್ಮ ಸಮಾಜದಲ್ಲಿ? ಇವತ್ತು ಎಷ್ಟೋ ಜನ ಅಲ್ಪ ಬಹುಸಂಖ್ಯಾತರಂತ ನಾವೆಲ್ಲ ಹಿಂದುಳಿದ ವರ್ಗದವರಿದ್ದೀವಿ, ದಲಿತರಿದ್ದೀವಿ, ಅಲ್ಪಸಂಖ್ಯಾತರಿದ್ದೀವಿ. ಇಷ್ಟು ವರ್ಷಗಳಾದ್ರೂ, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ನಾವಿನ್ನೂ ಮೇಲೇರೋದಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಕೂಡ ನೀವು ನೋಡಿ, ಹಿಂದುಳಿದ ವರ್ಗದವ್ರು ಎಷ್ಟು ಜನ I A S ಆಫೀಸರ್ಗಳಿದ್ದಾರೆ, ಎಷ್ಟೆಷ್ಟು ಎಷ್ಟು ಜನ ಸುಪ್ರೀಂ ಕೋರ್ಟ್ಗಳಲ್ಲಿ ಜಡ್ಜ್ ಇದ್ದಾರೆ, ಹೈಕೋರ್ಟ್ಗಳಲ್ಲಿ ಜಡ್ಜಿಗಳಿದ್ದಾರೆ, ಎಷ್ಟು ಜನ ಕಾರ್ಪೊರೇಟ್ಗಳಲ್ಲಿ ಶ್ರೀಮಂತರಿದ್ದಾರೆ. ಹಿಂದುಳಿದ ವರ್ಗದವರಾಗ್ಲಿ, ದಲಿತರಾಗ್ಲಿ, ಅಲ್ಪಸಂಖ್ಯಾತರಾಗ್ಲಿ ಈಗಲೂ ಇಲ್ಲ. ಈಗಲೂ ಕೂಡ ಮೇಲ್ವರ್ಗದವರೇ ಸಮಾಜನ ನಿಯಂತ್ರಣ ಮಾಡ್ಕೊಂಡಿದ್ದಾರೆ. ಸೊ ಈ ಪರಿಸ್ಥಿತಿ ಬದಲಾಗಬೇಕು. ನಾವು ಬಹುಸಂಖ್ಯಾತರ ಇದ ಮೇಲೆ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೂ ಕೂಡ ಉನ್ನತ ಸ್ಥಾನಗಳಲ್ಲಿ ಸ್ಥಾನ ಸಿಗಬೇಕು. ಅದಾಗಿಲ್ಲ. ಅದಾಗ್ಬೇಕು ಅಂತಂತಂದ್ರೆ ಈ ಸಮಸ್ಯೆಗಳ ಬಗ್ಗೆ ನಾವು ಮೊದಲು ಗಮನ ಕೊಡ್ಬೇಕು, ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಬೇಕು. ಆದ್ರೆ ಧರ್ಮದ ಹೆಸರಿನಲ್ಲಿ ನಾವು ಇನ್ನೊಬ್ಬರ ವಿರುದ್ಧ ಹೋರಾಟ ಮಾಡಕ್ ಹೋದ್ರೆ ನಾವು ನಮ್ಮ ಹಕ್ಕುಗಳ ಹೋರಾಟನ ಮರಿಬೇಕಾಗತ್ತೆ. ಅದಕ್ಕೋಸ್ಕರನೇ ಈ ಆರ್ ಎಸ್ ಎಸ್ ಆಗ್ಲಿ, ಬಿಜೆಪಿ ಅವರಾಗ್ಲಿ ಧರ್ಮನ ನಮಗೆ ತೋರಿಸಿ ನಾವು ನಿಜವಾದ ಸಮಸ್ಯೆಗಳನ್ನ ಮರೆಯುವ ಹಾಗೆ ಮಾಡ್ತಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. ಮತ್ತೆ ಹಿಂದುಳಿದ ವರ್ಗಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಂತ ರಾಮಚಂದ್ರಪ್ಪ ಅವರು ಮಾತನಾಡ್ತಾ ಹೇಳಿದ್ರು, ಇವತ್ತು ಆ ನಮಗೆ ಆ ನಮ್ಮ ವ್ಯವಸ್ಥೆಯನ್ನು ಬದಲಾಯಿಸಬೇಕು ಅಂತಂತಂದ್ರೆ, ನಮ್ಮ ಹಕ್ಕುಗಳನ್ನ ನಾವು ಪಡಿಬೇಕು ಅಂತಂತಂದ್ರೆ ರಾಜಕೀಯ ಅಧಿಕಾರ ಬಹಳ ಮುಖ್ಯ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದಂತ siddaramaiah ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಕ್ಕೆ ಅವಕಾಶ ಸಿಕ್ಕಿದೆ. ಕಾಂಗ್ರೆಸ್ ಪಕ್ಷ ಮಾತ್ರ ಎಲ್ಲ ಸಮುದಾಯಗಳಿಗೂ ಕೂಡ ಜೊತೆಗೆ ತೆಗೆದುಕೊಂಡು ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ನಾವು ದೊಡ್ಡ ದೊಡ್ಡ ಮಹನೀಯರನ್ನ ನೆನ್ಸ್ಕೊಳ್ತಾ ಇದ್ದೀವಿ ಇಷ್ಟು ವರ್ಷಗಳಾದ್ರೂ. ಯಾಕೆ ಅಂತಂದ್ರೆ ಅವ್ರು ಸಮಾಜಕ್ಕೆ ಕೊಟ್ಟಂತ ಕೊಡುಗೆಯಿಂದ. ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ siddaramaiah ಅವರು ಕೂಡ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ಸಮಾಜದಲ್ಲಿ ಯಾರು ಹಿಂದುಳಿದಿದ್ದಾರೆ ಅವ್ರಿಗೋಸ್ಕರ ಕೆಲಸ ಮಾಡಿದ್ರು, ಅವ್ರಿಗೋಸ್ಕರ ಸರ್ಕಾರಿ ಯೋಜನೆಗಳನ್ನ ತಂದಿದ್ರು. ಅದೇ ರೀತಿ ಆ ಎಲ್ಲ ಅಹಿಂದ ವರ್ಗದವ್ರಿಗೂ ಕೂಡ ಅವರು ಕಾರ್ಯಕ್ರಮಗಳನ್ನ ತಂದಿದ್ರು. ಈಗ ಬಾರಿ ಮತ್ತೆ ನಾವೆಲ್ಲ ಒಗ್ಗಟ್ಟಾಗಿದ್ರಿಂದ ಅವ್ರಿಗೆ ಮತ್ತೆ ಅಧಿಕಾರಕ್ಕೆ ಸಿಕ್ಕಕ್ಕೆ ಸಾಧ್ಯ ಆಗಿದೆ. ಹಿಂದುಳಿದ ವರ್ಗದವರು ಮತ್ತೊಮ್ಮೆ ಉನ್ನತ ಸ್ಥಾನದಲ್ಲಿ ಕೂರೋದಕ್ಕೆ ಸಾಧ್ಯ ಆಗಿದೆ. ಆದ್ರೆ ಅವ್ರ ಕೆಲಸ ಮಾಡ್ಬೇಕು ಅಂತಂತಂದ್ರೆ ಅವ್ರ ಅಧಿಕಾರ ಮುಂದುವರಿಬೇಕು, ಐದು ವರ್ಷಗಳ ತನಕ ಅವ್ರು ಮುಖ್ಯಮಂತ್ರಿಗಳಾಗುವಂತ ಪರಿಸ್ಥಿತಿ ಉಂಟಾಗಬೇಕು. ಅದಾಗ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದ ಅವ್ರಿಗೆ ಇರಬೇಕು. ನೀವು ಖಂಡಿತ ಅವ್ರ ಹಿಂದೆ ನಿಂತಿರ್ತೀರಿ, ಯಾವಾಗ್ಲೂ ಕೂಡ ಅವ್ರ ಹಿಂದೆ ಅವ್ರಿಗೆ ಬೆಂಬಲವಾಗಿ ಕೊಟ್ಟು ಬೆಂಬಲವಾಗಿ ನಿಂತಿದ್ದೀರಿ. ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಇಡೀ ರಾಜ್ಯಾದ್ಯಂತ ಅವ್ರು ಹೋದಾಗೆಲ್ಲ ಹಿಂದುಳಿದ ವರ್ಗದವರು ಅವ್ರಿಗೆ ತಮ್ಮ ಬೆಂಬಲ ಸೂಚಿಸಿದಿರಿ. ಮುಂದಿನ ನಾಲ್ಕು ವರ್ಷಗಳು ಕೂಡ ನಿಮ್ಮ ಬೆಂಬಲ ಆಶೀರ್ವಾದ ಅವ್ರಿಗಿರ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.